Hi friends, welcome back to my YouTube channel Usha Chethan Gowda. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಸಾಂಬಾರ್ಗೆ ಹಾಕೋ ಧನಿಯಾ ಪುಡಿನ ಯಾವ ರೀತಿ ಹುರಿತಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ ಇವಾಗ.
ಏನು ಬಾಯಿ ಚಿಕ್ಕಡಕ್ಕೆ
ಚಕ್ಕೆ.
ಏನಪ್ಪ ಏನು ಒಯ್ಯಪ್ಪ ಅಜ್ಜಿನ ಅಯ್ಯೋ ಮಾಡ್ತೀನಿ ಈ ಕಡೆ ಯಾಕಪ್ಪ ಒಯ್ಯಪ್ಪ ಅಜ್ಜಿನ ಅಜ್ಜಿ ಉಯಿ.
ನೋಡಿ, ಧನಿಯಾ ಹುರಿತಾ ಇದ್ದಾರೆ ಅವಾಗಿಂದ.
ಹ್ಞೂ
ಅಮ್ಮ ಬಾಣ್ಲಿ ಸುಡ್ತಾ ತಿಂದ್ಬಿಡ್ಕಲ್ಲಮ್ಮ ನೀನು. ಅದ ಅಜ್ಜಿ ಕೈಲಿ ಹಿಡ್ಕೊಂಬ ಕಾಲ ಬಾರ್ಗೈತೆ ಅದು.
ಕಡಲೆ ಮುಗಿದ್ವಾ?
ಸುಡಮ್ಮ, ಅವಳಿಗೆ ಹೇಳ್ತೀನಿ.
ಇಲ್ವಾ?
ಇಷ್ಟೇ ಇರೋದು. ಏಲಕ್ಕಿ ತಂದಿದ್ದು.
ಅದೇ ತಾನು
ಏಲಕ್ಕಿ ಹಾಕ್ಬೇಕಮ್ಮ ಇದಕ್ಕೆ.
ಸ್ವಲ್ಪ ಆರೈಕೆ ಧನಿಯನ ಎಲ್ಲ ಅವತ್ತು ಎಲ್ಲ ತಗೊಂಡೋಗಿ ಎಲ್ಲ ಕಮ್ಮಿ ಆಗ್ತಾ ಇಲ್ಲ.
ಚೆನ್ನಾಗವ ಬೀಜ, ಒಡಕಿಲ್ಲ.
ಮೂರು ಕೆ ಜಿ ಏನು? ಅದು ಎಷ್ಟು ಬರ್ತೈತೆ? ಮೂರು ಕೆ ಜಿಗೆ ಮೂರು ಕೆ ಜಿ ಎರಡು ಕೆ ಜಿ ಬರ್ತೈತೆ.
ಇಲ್ಲ, ಯಾಕೆ ಬರ್ತೈತೆ? ಇದೇ ಹುಡ್ಗಾಡ್ದ ಒಂದು ಕೆಜಿ ಬರ್ತೈತೆ.
ಕೆಜಿ ಎಷ್ಟು ಹೋಗ್ತೈತೆ?
ತೂಕ ಹಾಕ್ತಾರಮ್ಮ ಧನಿಯಾ ಇದನ್ನ ಪುಡಿನ.
ಪುಡಿ ತೂಕ ಹಾಕ್ದಾಗ ಗೊತ್ತು ನಮಗೂನು.
ಏ ಎರಿತೈತೆ ಯಪ್ಪ, ಮುಟ್ಕೊಂಡು ಹೋದ್ರೆ ಏನು ಮಾಡ್ತೀಯ? ತಿನ್ಕೊಂಡು ಮಾಡೋದೇನ ನೋಡು, ಎರ್ದೇ ನೋಡು ಅದು.
ನಾಳೆ ಎರಡು ಗಾಡಿ ಇದೆ ತಗೊಂಡೋಗಿ.
ಖಾರ ಕಡೆ ಬಾಕ್ಸ್ ಸುಡ್ತಾ ತಗೆ.
ಯಪ್ಪ, ಏಮಲ್ಲಿ
ಆಮೇಲೆ ಮಗ್ಗಿಗೆ ಇಕ್ಕಿ ಅದು ಮುರಿಯಂಗೈತೆ. ಚಪಾತಿ ಅಂತ ಆಮೇಲೆ ಇಂಥದೊಂದು ತಾಂಬರ ಬರ್ಬೇಕಾರೆ
ಬಾ, ಬೆಂಗಳೂರಿಗೆ ಕೊಡಿಸ್ತೀನಿ, ನಾನೇನು ತರೋಲ್ಲ.
ಅದು ಜಾಸ್ತಿ ಎತ್ತಕ್ ಬ್ಯಾಡವಾ ಹಾಕಿರೆ.
ಏಯ್ ಮಂಜ ನೋಡ್ದಲ್ಲ ಇಲ್ಲಿ. ಹಾಕು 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 ಹಂಗೆ ಹಾಕು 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 ಹಾಕು.
ಕೈ ಕೈ ಮೂನಾಗದ ಕೈ ಯಾರು ಕಲ್ತದ ನಿನ್ಗೆ? ಬಿಡ್ತೀನಿ ನೋಡಿ.
ನಾವು ಹೋಗಿದ್ರು ಅಳ್ತಾರೆ, ಸುಮ್ಮನೆ ಮುಟ್ಟಿದ್ರು ಅಳ್ತಾರೆ. ನೀನು ಹಾಕು ಹಾಕು ಹಾಕು.
ಇಲ್ಲ, ಕೈ ಬಿಡ
ಹಾಕಲ್ಲ
ಬಿಡ ಇಲ್ಲಿ.
ಹೂ ಮಾಡು, ಹೂ ಮಾಡು, ಫೋನ್
ಹಾಕಲ್ಲ.
ಕೈ ಬಿಡು.
ಫೋನ್
ಏನ್ ತಿಂತಾಳು?
ಉಯ್ ಉಯ್ ಈ ಕಡೆ ಉಯ್, ಇತ್ತ ಇತ್ತ ಉಯ್ ಉಯ್ ಈಗ ಉಯ್.
ಹೂ ಚಕ್ಕೆ ಹೂ ಮಾಡು, ಹೂ ಮಾಡು. ಸುಮ್ಮನೆ ಆಗ್ಬಿಡ, ಅವಳು ಉಗಿತಾಳೆ.
ಇಲ್ಲ, ಕೈ ಬಿಡು.
ಅಯ್ಯಯ್ಯೋ, ಉಗೆ. ಫೋನ್ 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 ಫೋನ್
ಬಿಡು, ಹಂಗೆ ಇರ್ಲಿ.
ನಾನು ತೋರಿಸ್ತೀನಿ ಉಗ್ಗೇದು ಹಂಗೆ.
ನೋಡಿ ಗೈಸ್, ನಾನು ಇಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅವ್ರು ಹೆಂಗೆ ಆಡ್ತಿದಾರೆ ನೋಡಿ ಅಲ್ಲಿ.
ಒಂದು ತಟ್ಟೆ ಕೊಡು.
ಅಜ್ಜಿ, ಮೊಮ್ಮಕ್ಕಳು, ತಾತ, ಮೂ ನಾಲ್ಕು ಜನ ಸೇರ್ಕೊಂಡು ಆಟ ಆಡ್ತಾವ್ರಲ್ಲಿ.
ಓಡೆ.
ಇನ್ನ ಐತ್ ಕೈಯಾಗೆ.
ಬಾಯ ಚಕ್ಕೆ.
ಖಾರ.
ಅಮ್ಮ ನಾವು ಅವಾಗ ಅಮ್ಮ ಧನಿಯಾ ಉರಿವಾಗ ತಿಂತಿದ್ವಿ ಚಕ್ಕೆ, ಇವಾಗ ತಿಂಬಕ್ಕಾಗಲ್ಲ, ಖಾರ ಆದಂಗೆ ಆಕೈತೆ.
ಖಾರ ತುಂಬ.
ಅವಾಗ ಚಕ್ಕೆ ತಗೊಂಡು ಓಡೋಗ್ತಿದ್ವಿ ಹೊತ್ಕೊಂಡು.
ಮತ್ತೆ
ನಿಜವಾಗ್ಲೂ
ಹೋಗತ್ತ.
ಅಕ್ಕಿ ಹುರ್ದು ಹಾಕಿರೋದಲ್ಲ, ಅಕ್ಕಿನೂ ಬಾಚ್ಕೊಂಡು ಓಡೋಗ್ಬಿಡ್ತಿದ್ವಿ ಇಡಿಗಟ್ಲೆ.
ಅಕ್ಕ, ಒಂದಿಷ್ಟು ತೊಗರಿ ಬೇಳೆ ಎಲ್ಲ ಹಾಕಿ ಹಾಕ್ತಾರ ಅಕ್ಕ.
ಇರು, ಇವೆಲ್ಲ ಆಗ್ಲಿ, ಇವೆಲ್ಲ ಆಗ್ಲಿ ಇರು. ಫಸ್ಟು ತೊಗರಿಬೇಳೆ, ಹೆಸರುಬೇಳೆ.
ತೋರಿಸ್ಬೇಕು ತಾನೇ ವಿಡಿಯೋಗೆ ನನಗೆ ಹೆಸ್ರುಬೇಳೆ ತೊಗರಿಬೇಳೆ ಎಲ್ಲ.
ಹೆಸರು ಬೇಳೆ ಇರ್ಬೇಕೇನ?
ಹಾಂ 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 ಹೆಸ್ರುಬೇಳೆ ತೊಗರಿಬೇಳೆ ಬರಲ್ಲ ಅವಳು, ಅಲ್ಲಿಗೆ ಹೋಗ್ತಾಳೆ.
ಅವು ಇವು ಮನೆ ಕೊಡ್ತಿರೋದು.
ಹೆಸ್ರುಬೇಳೆ ತೊಗರಿಬೇಳೆ ಏಲಕ್ಕಿ ಎಲ್ಲ ತೋರಿಸ್ಲೇ ಇಲ್ಲ ನಮ್ಮ ಅಮ್ಮಯ್ಯ.
ಏಲಕ್ಕಿ ತಂದಿಲ್ಲ, ಏಲಕ್ಕಿ ಹೊಲ್ದಿಲ್ಲ. ಆಯ್.
ಸುಟ್ಟೆ ನಮ್ಮ ಮಗಿನ ಕೈಯ. ಅಬಾಬಾಬಾಬಾ ಸಿಟ್ಟು ಮಾಡ್ಕೊಂಡು ಹುರಿದಿದ್ದು ಹುರಿದಿದ್ದೆ.
ಏನು ಹಳೆ ಬಿಡು ಕುರ್ತದೆ.
ಆ ಕೈ ಇಕ್ಕಮ್ಮ ಗ್ಯಾಸ್ ಮ್ಯಾಕಿ, ಏನಾಗಲ್ಲ
ನೀನು ಬಾರಿ.
ಏನಾಗಲ್ಲಂತೆ ಕುಟ್ಟೂರಿ.
ಅರ್ಶಿನ ತರ್ಬೇಕು ಲವಂಗ.
ನೋಡಿ ಈ ಕಡೆ ಗಾಡಿ ರೆಡಿ ಮಾಡಿದ್ದ. ಆ ಥರ ಗಾಡಿ ರೆಡಿ ಮಾಡಿದ್ದು, ಆ
ಹ್ಮ್ ಹ್ಮ್ ಹ್ಮ್
ರಿಪೇರಿ ಮಾಡಿದ್ದು ಮಾಡಿದ್ದೆ. ಊರಿಗೆ ಬಂದಾಗೆಲ್ಲ ಬರೀ ನಮ್ಮ ಮನೆಯವ್ರು ಗಾಡಿ ರಿಪೇರಿ ಮಾಡೋದೇ ಕೆಲಸ.
ಹ್ಮ್
ಸರಿ, ಆಗಲ್ಲ ನಾವು. ನೋಡಲ್ಲಿ.
ಏನಮ್ಮ, ಅಲ್ಲಿ ನೋಡಲ್ಲ ಅಪ್ಪ, ಅಲ್ಲಿ ಅಲ್ಲಿ.
ಅಪ್ಪ ಅಪ್ಪ.
ಹ್ಞೂ.
ಹೆಸ್ರುಬೇಳೆ ಒಂದು ಅರ್ಧ ಕೆ ಜಿ ಇದ್ದಾವೆ ಅನ್ಸುತ್ತೆ.
ಅಕ್ಕಿ ಅದು ತಗೋಬೋಗ ಹಂಗೆ ಒಂದೇ ತಗೋ.
ಅಜ್ಜಿ ಕೊಡು, ಆಡ್ಸಕ್ಕಿದ್ದನ್ನ ಅಜ್ಜಿ.
ಹಾಗೆ ಒಂದು ಲೋಟ ಅಕ್ಕಿ, ಒಂದು ಪಾವು. ನೋಡಿ ಇಲ್ಲಿ ಕಾಳು ಮೆಣಸ ಹುರಿದು ಹಾಕ್ತಾ ಐತೆ, ಸುಡ್ತತೆ ಗೈಸ್ ನನಗಿನ್ನ. ಇಲ್ಲಿ ತೊಗರಿಬೇಳೆ ತೆಗ್ದಿಟ್ಕೊಂಡೈತೆ ಒಂದು ಅರ್ಧ ಕೆ ಜಿ ಅಷ್ಟು. ಚಕ್ಕೆ ಮತ್ತು ಅರಿಶಿನ ಎರಡು ಕುಟ್ಟಿ ರೆಡಿ ಮಾಡ್ಕೊತಾ ಇದ್ದಾರೆ. ಲವಂಗ ತೆಗ್ದಿಟ್ಕೊಂಡೈತೆ ಒಂದು ನೂರು ಗ್ರಾಮ್ ಅಷ್ಟು. ನೆಕ್ಸ್ಟ್ ಇವಾಗ ಗಸಗಸೆ ಹುರಿತಾ ಇದ್ದಾರೆ. ಗಸಗಸೆನ ಹುರಿದು ಇದ್ರೊಳಗಡೆ ಹಾಕ್ತಾರೆ.
ಅಮ್ಮ ಶರ್ಟ್ ಮಾಡು.
ಹ್ಞೂ ಸೀದೋಗು ಸೀದೋದೆಲ್ಲ.
ಬಟ್ಟೆ ಕೊಟ್ಟೆ ಅವಳಿಗೆ.
ಹೆಸರು ಬೇಳೆ ಹಾಕು, ಹೆಸರು ಬೇಳೆ ಹಾಕು.
ನೋಡಿ ಗೈಸ್, ಗಸಗಸೆ ಹುರಿದು ಹಾಕಿದ್ದಾರೆ ಇದ್ರೊಳಗಡೆನೆ.
ಹ್ಞೂ, ಸಾಕು, ಜಾಸ್ತಿ ಹಾಕಲ್ಲ. ಹೆಸರುಬೇಳೆ.
ನೋಡಿ, ಇವಾಗ ಹೆಸರು ಬೇಳೆನ ಹುರ್ಕೊಳ್ತಾ ಐತೆ. ಹುರ್ಕೊಂಡು ಧನಿಯಾಗೆ ಹಾಕಿ ಮಿಕ್ಸ್ ಮಾಡ್ಕೊತೈತೆ. ಇವಾಗ ಹೆಸರು ಬೇಳೆ ಒಂದ ನೂರು ಗ್ರಾಮ್ ತಗೊಳ್ಳಿ ಗೈಸ್, ಜಾಸ್ತಿ ತೋರಿಸ್ತೇನೆ ನಾನು. ಕಡಲೆಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಅರ್ಧ ಕೆ ಜಿ ತಂದಿದ್ದಾರೆ ಅವ್ರು, ಅದ ನೋಡಿ ಹಾಕಿದ್ದಾರೆ. ಹುರ್ಗಡ್ಲೆ ನೋಡಿ,
ಅದು ಭಯ ಹಾಕೊಂಡಿಕ್ಕಮ್ಮ.
ಬೇಳೆ ಹಾಕ್ದೇನೆ, ಹಾಕಿಲ್ಲ ಏನೇನ?
ಕಡಲೆಬೇಳೆ ಹುರಿತಾ ಐತೆ ಗೈಸ್ ಇವಾಗ. ತೊಗರಿಬೇಳೆ ಹಾಕಿಲ್ಲ ಇನ್ನ.
ಇವಾಗೆಲ್ಲ ಇದಾಗ್ತೈತೆ, ಎಲ್ಲ ಸೀದೋಗ್ತೈತಿ.
ನೋಡಿ ಗೈಸ್, ಇವಾಗ ಕಡಲೆಬೇಳೆನೂ ಹುರಿದು ಹಾಕಿದ್ದಾರೆ.
ಮಿಷಿನಾಗ ನುಣ್ಗಾಕೈತ್ ಬಿಡಾಕ.
ಹಾ ನೋಡಿ ಗೈಸ್, ಇವಾಗ ಜೀರಿಗೆನ ಹುರಿತಾ ಐತೆ.
ಎಲ್ಲ ಸೇರ್ಸಿ ಹಾಕ್ಬಿಟ್ಟು ಕೈಲೇ ಇಟ್ಟ ಸಾಕು.
ಹುರಿದು ಇದೇ ಜೊತೆಗೆ ಸೇರಿಸ್ಕೊಳ್ಳೋದು.
ನೋಡಿ ಹಂಗೆ ಮಾಡೋದು ಅತ್ತೆ. ನೋಡಿ, ಇಡೀ ಇಡೀ ಮಡ್ಕೊಂಡಾಳಮ್ಮ ಕಡ್ಲೆನ ತಳ್ಳೆದಳೆ.
ನೋಡಿ, ಜೀರಿಗೆ ಹುರಿದು ಹಾಕೈತೆ. ಸಾಸಿವೆ ಹಾಕಿ ಹುರಿತಾ ಇದ್ದಾರೆ ಗೈಸ್ ಇವಾಗ. ಸಾಸಿವೆ ಹುರಿದು ಇದಕ್ಕೆ ಸೇರಿಸ್ತಾರೆ. ಪೊಮ್ಮಂಗೆ ಹೋಯ್ತದಪ್ಪ, ನಿಧಾನ ಕೊಯ್ಯೋದೇ ಇಲ್ಲ.
ಇದನ್ ಕೊಡಕ ಕಿಲೋ ಎಲ್ಲ.
ಇರು, ಅವು ಕಾಳೆಲ್ಲ ಆಗಲಿ.
ನೋಡಿ ಗೈಸ್, ಇವಾಗ ಸಾಸಿವೆನ ಹುರಿದು ಮಿಕ್ಸ್ ಮಾಡೈತಿ ಇದಕ್ಕೆ.
ನಾವು ಏನು ಓರ್ದಕ್ಕಲ್ಲ.
ಹೇಳಪ್ಪ,
ನಾವೆಂದು ಊರಿಗೆ ಅಂದೆ.
ಇವಾಗ ಏನೋ ಹಾಕಿದ್ ನೀನು ಕಾಣಲ್ಲ.
ಹೇಳಪ್ಪ. ಏನಿಲ್ಲಪ್ಪ, ಧನ್ಯ
ಮೆಂತ್ಯ
ಮೆಂತ್ವ.
ಹೋಗ್ತಾ ಇದ್ದಾರೆ.
ಮೆಂತ್ಯ ಹಾಕಿದೆ ಗೈಸ್, ಮೆಂತ್ಯ ಹುರಿಯಕ್ಕೆ ಹಾಕಿದೆ.
ಗಂಗಮ್ಮ ಹೋಗ್ತಾರಂತೆ ಊರಿಗೆ, ಅದಕ್ಕೆ ಧನ್ಯ ಉರಿಯಕ್ಕೆ ಯಾರಪ್ಪ ಜಾಸ್ತಿ ಮಾಡ್ಕೊಂಡು.
ಯಾಕೆ ವಿಶು?
ನೋಡಿ ಗೈಸ್, ಇವಾಗ ಮೆಂತ್ಯ ಹುರಿದು ಸುರಿತಾ ಐತೆ
ಅವರು ಬರೀತಾರೆ ಬಡಿಯಪ್ಪ.
ನೋಡಿ. ನೋಡಿ ಗೈಸ್, ಇವಾಗ ಉದ್ದಿನ ಬೇಳೆನ ಹುರಿತಾ ಐತೆ. ಎಲ್ಲ ಬೇಳೆನ ಹುರಿಬೇಕು ಗೈಸ್, ಹುರಿದು ಸೇರಿಸ್ಕೋಬೇಕು. ಸೇರಿಸಿ ಸ್ವಲ್ಪ ತಾರಾಕ್ಬಿಟ್ಟು ಆಮೇಲೆ ತೊಗೊಂಡೋಗ್ಬೇಕು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much. Bye. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.